ನಮಸ್ಕಾರ ವೀಕ್ಷಕರೇ, Indian TVಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ ರಾಜು. ನಮ್ಮ ಮೈಸೂರು ಸಾಂಸ್ಕೃತಿಕ ನಗರಿ ಅಷ್ಟೇ ಅಲ್ಲ, ಸಾಕಷ್ಟು ಕಲೆಗಳ ತವರೂರು ಕೂಡ ಹೌದು. ಮೈಸೂರಿನ ಮೇಟಗಳ್ಳಿಯ BM ಶ್ರೀನಗರದಲ್ಲಿರುವಂತಹ ಕರಕುಶಲ ನಗರದಲ್ಲಿ ಸಾಕಷ್ಟು ಕರಕುಶಲ ವಸ್ತುಗಳನ್ನು ತಯಾರಿ ಮಾಡ್ತಾ ಬರ್ತಾ ಇದ್ದಾರೆ ನಮ್ಮ ಮೈಸೂರಿನ ಮಂಜುನಾಥ್ ಅವರು. ನಾನೀಗ ನಿಮಗೆ ಅವರನ್ನ ಪರಿಚಯ ಮಾಡಿಕೊಡುವಂತಹ ಕೆಲಸವನ್ನ ಕೂಡ ಮಾಡ್ತೀನಿ. ಜೊತೆಗೆ ಅವರು ತಯಾರು ಮಾಡಿರುವಂತಹ ಸಾಕಷ್ಟು ಆಕರ್ಷಣೀಯವಾದಂತಹ ಕಲಾತ್ಮಕ ಫೋಟೋ ಫ್ರೇಮ್ಗಳನ್ನು ಕೂಡ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಎಸ್, ನೋಡ್ತಾ ಇದ್ದೀರಾ, ನಾವು ಬಂದ ತಕ್ಷಣ ಸೂರ್ಯನಾರಾಯಣ ನಮ್ಮನ್ನ welcome ಮಾಡ್ತಾ ಇದ್ದಾರೆ. 3D ಆರ್ಟ್ನಲ್ಲಿ ಮಾಡಿರುವಂತಹ ಸೂರ್ಯನಾರಾಯಣ ಅವರ ಚಿತ್ರ ಇದು. ಸಾಕಷ್ಟು ಪ್ರವಾಸಿಗರು ಮೈಸೂರಿಗೆ ಬಂದಂತಹ ವೇಳೆಯಲ್ಲಿ ಅವರ ನೆನಪಿಗೋಸ್ಕರ, ನಾವು ಮೈಸೂರಿಗೆ ಬಂದಿದ್ವಿ ಅನ್ನೋ ನೆನಪಿಗೋಸ್ಕರ ಸಾಕಷ್ಟು ರೀತಿಯಾದಂಥ ವಿಶೇಷ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗ್ತಾರೆ. ಅದರಲ್ಲಿ ಈ ರೀತಿಯಾದಂಥ 3D art ಕೂಡ ಒಂದಾಗಿರುವಂಥದ್ದು. ನಮ್ಮ ಮಂಜುನಾಥ್ ಅವರು ಸಾಕಷ್ಟು ವರ್ಷಗಳಿಂದ ಈ ರೀತಿಯಾದಂಥ 3D ಆರ್ಟ್ಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನೀವು ಈ ಭಾಗದಲ್ಲಿ ನೋಡ್ತಾ ಹೋಗಬಹುದು. ಸುಂದರವಾಗಿರುವಂತಹ ರಾಧಾಕೃಷ್ಣನ ಫೋಟೋ ಕೂಡ ಇಲ್ಲಿ ರೆಡಿ ಆಗ್ತಾ ಇದೆ. ಫೈನಲ್ ಹಂತಕ್ಕೂ ಕೂಡ ತಲುಪಿರುವಂಥದ್ದು. ಬಹಳ ಅದ್ಭುತವಾಗಿ ಈ ಒಂದು ಕಲೆ ಮೂಡಿ ಬಂದಿರುವಂಥದ್ದು. ಇದನ್ನ 3D art ಅಂತ ಕರೀತಾರೆ. ಸಾಕಷ್ಟು ಪುಟ್ಟ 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 ಪೀಸ್ಗಳನ್ನ ಜೋಡಿಸಿ ಇಷ್ಟು ಅದ್ಭುತವಾದಂಥ ಕಲಾಕೃತಿಯನ್ನ ರೆಡಿ ಮಾಡಿರುವಂಥದ್ದು. ಈಗ ಫೈನಲ್ ಆಗಿ ಈ ಒಂದು ಕಲೆಗೆ ಬಣ್ಣ ಹಚ್ಚುವಂಥ ಕೆಲಸ ಕೂಡ ನಡೀತಾ ಇದೆ. ಬಣ್ಣ ಹಚ್ಚಿ ಪಾಲಿಶ್ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಾನು ಈಗಷ್ಟೇ ಆಚೆ ತಯಾರಾಗಿರುವಂಥ ಎಲ್ಲ ಕಲಾಕೃತಿಗಳನ್ನ ತೋರಿಸ್ತಾ ಇದ್ದೆ. ಆ ಕಲಾಕೃತಿಯ ಹಿಂದೆ ಎಷ್ಟೆಲ್ಲ ಶ್ರಮ ಇರುತ್ತೆ, ಯಾವ ರೀತಿಯಾಗಿ ತಯಾರಿ ಮಾಡ್ತಾರೆ ಎಲ್ಲವನ್ನ ಕೂಡ ಮಾತನಾಡ್ತಾ ಹೋಗೋಣ. ನಮ್ಮ ಜೊತೆಲಿ ಮಂಜುನಾಥ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಮೇಡಮ್ ನಮಸ್ಕಾರ. ಇದು ನಮ್ಮ ಮೈಸೂರು ಕಲಾವಿದರಿಗೆ ತುಂಬ ಫೇಮಸ್ಸು. ಮೈಸೂರು ಅಭಿವೃದ್ಧಿ ಮಾಡೋದಕ್ಕೆ ಇದೆಲ್ಲ ಕಲಾ ಕೆಲಸಗಳು ತುಂಬ ಇದೆ. ಅದಕ್ಕೆ ನಾವು ಕಲ್ತೀವಿ 40 ವರ್ಷ ಆಯಿತು. ಇದು ಎಲ್ಲ ಥರ ಡಿಸೈನು ಮಾಡ್ತೀವಿ, ಎಲ್ಲ ಥರ ಕೆಲಸ, 3D work, patch work, portrait ಎಲ್ಲನೂ ಮಾಡ್ತೀವಿ ಮೇಡಮ್.
ಸರ್, ಈ 3D ಕಲೆ ಬಗ್ಗೆ ನಿಮಗೆ ಹೇಗೆ ಆಸಕ್ತಿ ಬಂತು? ಇದನ್ನ ಶುರು ಮಾಡಿದ ಹೇಗೆ? ನಿಮಗೆ ಇನ್ಸ್ಪಿರೇಷನ್ ಯಾರು?
ಮೇಡಮ್, ನಮ್ಮಣ್ಣ ಜಯರಾಮ್ ಅಂತ ಇದ್ದರು, ಅವ್ರ ಹತ್ರ ನಾವು ಕಲ್ತಿದ್ವಿ ಮೇಡಮ್. ಅವ್ರ ಹತ್ರ ಕಲ್ತು ನಾವು ಇವತ್ತಿನ ದಿನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಕಲೆಗೆ ಸಾಕಷ್ಟು ಶಿಸ್ತು ಬೇಕಾಗುತ್ತೆ, ಯಾಕಂದರೆ ಅಷ್ಟು ಸುಲಭವಾಗಿ ಎಲ್ರಿಗೂ ಕೂಡ ಒಲಿಯೋದಿಲ್ಲ. ಇದು ಸಣ್ಣ ಸಣ್ಣ ಪೀಸಿಂದ ಹಿಡಿದು ಇಷ್ಟು ದೊಡ್ಡ ಚಿತ್ರ ಆಗುತ್ತೆ. ಎಷ್ಟು ಕಾನ್ಸಂಟ್ರೇಟ್ ಮಾಡಬೇಕು ಸರ್ ಇದಕ್ಕೆ?
ಮೇಡಮ್, ಇದಕ್ಕೆ ಮೈಂಡು ಫ್ರೀ ಇರಬೇಕು, ದೇವ್ರ ಅನುಗ್ರಹ ಚೆನ್ನಾಗಿರಬೇಕು ಮೇಡಮ್. ಅದಿದ್ದರೆ ಮಾತ್ರ ಮಾಡೋಕ್ಕೆ ಸಾಧ್ಯ.
ಸರ್, ಇದು ಮರದಿಂದಲೇ ಕೂಡ ತಯಾರು ಮಾಡೋದು. ಎಷ್ಟು ಟೈಮ್ ತಗೊತೀರಾ? ಯಾವೆಲ್ಲ ಮರಗಳನ್ನು ಬಳಕೆ ಮಾಡ್ತೀರಾ?
ಮೇಡಮ್, ಎಲ್ಲ ಜಾತಿ ಮರನೂ ಉಪಯೋಗಿಸ್ತೀವಿ. ಆ ಹುಳ ಹೊಡಿಯೋದು, ಆಲದ ಮರ ಅದೆಲ್ಲ ಹಾಕೋದಿಲ್ಲ. ಎಲ್ಲ ಸ್ವಲ್ಪ ಟೀ ಕುಡಿಂದ ಹಿಡ್ದು ರೋಸ್ ವುಡ್ಡಿಂದ ಹಿಡ್ದು ಜಂಗಲ್ ಮರನೂ ಹಾಕ್ತೀವಿ ಮೇಡಮ್. ನೇರಳೆ ಮರ, ಹುಣಸೆ ಮರ, ಅಳಸ್ಲು ಮರ, ಸಂಪಿಗೆ ಮರ, ಖಡ್ಗ, ಎಲ್ಲ ಥರ ಜಾತಿ ಮರನೂ ಹಾಕಿ ಇದೊಂದು ಕಲೆ ರೆಡಿ ಮಾಡ್ತೀವಿ ಮೇಡಮ್.
ಓಕೆ, ಕಲೆ ನಿಮ್ಮೊಬ್ಬರಿಗೆ ಹೊಲ್ದಿಲ್ಲ, ಇಡೀ ನಿಮ್ಮ ಕುಟುಂಬಕ್ಕೆ ಹೊಲ್ದಿದೆ. ನೀವೇ ಇವಾಗ ತಾನೇ ಹೇಳ್ತಾ ಇದ್ರಿ ನಮ್ಮ ಅಣ್ಣನಿಂದ ನಾನು ಕೆಲಸ ಕಲಿತೆ ಅಂತ. ಆಚೆ ನೋಡಿದ್ವಿ, ನಿಮ್ಮ ಮಗ ಕೂಡ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿ ಅನ್ಸುತ್ತೆ ಇಡೀ ಕುಟುಂಬ ಇದರಲ್ಲಿ ತೊಡಗಿಸ್ಕೊಂಡಿರೋದು.
ಇಲ್ಲ ಮೇಡಮ್, ಇದು ಏನಾಗುತ್ತೆ ಅಂತ ಕಲೆ ನಾಲ್ಕು ಜನಕ್ಕೆ ಹಂಚಿದ್ರೆ ನಾವು ಇರ್ತೀವೋ ಇರಲ್ವೋ, ಆ ಕಲೆ ಮಾಡೋರು ಉಳ್ಕೋತಾರೆ, ಅವ್ರ ಜೀವನನೂ ನಡೀತಾರೆ, ಅವರು ಒಬ್ಬರು ಕಲಾವಿದರು ಆಯ್ತಾರೆ ಅಂತ.
ಸರ್, ಇದಕ್ಕೆ ತುಂಬ ಶ್ರಮ ಹಾಕಬೇಕು. ಆ ಶ್ರಮಕ್ಕೆ ತಕ್ಕಂಗೆ ನಿಮಗೂ ಕೂಡ ಕೂಲಿ ಸಿಗಬೇಕು. ಎಷ್ಟಕ್ಕೆ ಸೇಲ್ ಮಾಡ್ತೀರಾ? ಅದು ಅಳತೆ ಮೇಲೆ ಡಿಪೆಂಡಾ ಅಥವಾ ಚಿತ್ರದ ಮೇಲೆ ಡಿಪೆಂಡಾ, ಹೇಗೆ?
ಸ್ಕ್ವೇರ್ ಫೀಟು ಬರ್ತದೆ, ಸೈಜ್ ಮೇಲೂ ಬರ್ತದೆ. ಒಂದೊಂದು ಡಿಸೈನ್ ಒಂದೊಂದು ಸೈಜ್ ಕೊಡ್ತು. ಇದೆಲ್ಲ ರೆಗ್ಯುಲರ್ ಸೈಜು 4x8 ಎಲ್ಲ 5 ಅಡಿ ಬೇಕು, 9.5 ಅಡಿ ಬೇಕು ಅಂತಾರೆ, ಅದು ಒಂದು ಸೈಜ್ ಬರ್ತದೆ. ಅದಕ್ಕೆಲ್ಲ ಸ್ಕ್ವೇರ್ ಫೀಟ್ ಲೆಕ್ಕ ಹಾಕ್ತೀವಿ ಮೇಡಮ್.
ಇವಾಗ ಯಾವ ರೀತಿಯಾದಂಥ ಚಿತ್ರಗಳಿಗೆ ಜಾಸ್ತಿ ಡಿಮ್ಯಾಂಡ್ ಇರತ್ತೆ? ದೇವ್ರದ ಅಥವಾ ನೇಚರ್ದ, ಹೇಗೆ?
ದೇವ್ರದ್ದೇ ಮೇಡಮ್, ದೇವ್ರದ್ದು ಎಲ್ಲ ಥರನೂ ಇದೆ. ಮೇನು ರಾಧಾಕೃಷ್ಣನೇ ಜಾಸ್ತಿ ಹೋಗುತ್ತೆ.
ನಾನು ಕೂಡ ಸಾಕಷ್ಟು ನೋಡ್ತಾ ಇದ್ದೆ, ರಾಧಾಕೃಷ್ಣಂದೇ ಅತಿ ಹೆಚ್ಚಾಗಿ ಇತ್ತು.
ಹಾಂ, ಅದು ಇದೆ. ಶ್ರೀನಿವಾಸ ಕಲ್ಯಾಣನೂ ಚೆನ್ನಾಗಿದೆ. ಎಲ್ಲ ಒಳ್ಳೆ ಪ್ರಾಡಕ್ಟ್ ಮಾಡ್ತಾಯಿದ್ದೀವಿ, ಅದು ಚೆನ್ನಾಗಿದೆ ಮೇಡಮ್.
ಫ್ಯಾಮಿಲಿ ಎಲ್ಲ ಏನಂತಾರೆ? ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗತ್ತಾ? ಯಾಕಂದರೆ ಇದಕ್ಕೆ ತುಂಬ ಸಮಯ ಹೋಗ್ಬಿಡುತ್ತೆ.
ಎಲ್ಲ ಕೊಡ್ತೀವಿ ಮೇಡಮ್ ಅದೆಲ್ಲ.
ನಿಮ್ಮ ಮನೆಯವರು ಕೂಡ ಇದರಲ್ಲಿ ತೊಡಗಿಸ್ಕೊಂಡಿದಾರಲ್ಲ, ಮುಂದಿನ ಪೀಳಿಗೆಗೂ ಇದನ್ನು ನಮ್ಮ ಫ್ಯಾಮಿಲಿಯವರು ಮುಂದುವರಿಸ್ಕೊಂಡು ಹೋಗಬೇಕು ಅನ್ಸುತ್ತಾ ಹೇಗೆ?
ಹಾಂ, ಇದೆ ಮೇಡಮ್. ಅಲ್ಲಿ ನೋಡಿ, ನಮ್ಮ ಮೊಮ್ಮಗ ನೋಡಿ ಹೆಂಗೆ ಮಾಡ್ತಿದ್ದಾನೆ. ಅವನೇ ಬರ್ತಾನೆ, ನಾವೇನು ಹೇಳ್ಕೊಡಂಗಿಲ್ಲ, ಅವನೇ ಬರ್ತಾನೆ, ಅವನೇ ಮಾಡ್ತಾನೆ. ಇದು ಮೊಳೆನಾ, ಇದು ಪಾಲಿಶ್ ಮಾಡ್ತಾಯಿದ್ದೀರಾ, ಇದು ಮೇಣ ಹಾಕ್ತಾಯಿದ್ದೀರಾ ಅಂತಾನೆ.
ಸರ್, ಇವಾಗ ಆರಂಭದ ದಿನಗಳಿಗೆ ಹೋಗೋದಾದರೆ ನೀವು ಏನು ಕೆಲಸ ಮಾಡ್ಕೊಂಡಿದ್ರಿ ಈ ವೃತ್ತಿಗೆ ಬರೋಕ್ಕೂ ಮುಂಚೆ? ಈ ವೃತ್ತಿಗೆ ಬರೋದಕ್ಕೆ ಇನ್ಸ್ಪಿರೇಷನ್ ನಿಮ್ಮ ಅಣ್ಣ ಅಂತ ಹೇಳಿದ್ರಿ. ಆರಂಭದಲ್ಲಿ ಯಾವ ರೀತಿ ಕಷ್ಟ ಆಗ್ತಾಯಿತ್ತಾ, ಹೇಗೆ?
ಮೇಡಮ್, ಆ್ಯಕ್ಚುಲಿ ನಾನು Lorry driver, KTC Kerala transport ಅಂತ ಇದೆ, ಅಲ್ಲಿ ಆ ಡ್ರೈವರು ಬ್ರೇಕ್ ಫೇಲ್ ಆಗ್ಬಿಟ್ಟು ಲಾರಿಗೆ ಹೋಗಿ ಆಕ್ಸಿಡೆಂಟ್ ಮಾಡಿಬಿಟ್ಟೆ ಮೇಡಮ್. ಆ ರಸ್ಟ್ಗೋಸ್ಕರ ನಾನು ನಮ್ಮ ಅಣ್ಣನ ಮನೆ ಮೊದಲೇ ಅದು ನೋಡ್ತಾ ನೋಡ್ತಾ ಕಲ್ತ್ಕೊಂಡೆ.
ಈಸಿ ಅನ್ನಿಸ್ತಾ ಹೇಗೆ ಅವಾಗ?
ಯಾವುದು ಅದು ಕಷ್ಟ ಅನ್ನಿಸ್ತು ಮೇಡಮ್, ಮಾಡ್ತಾ ಮಾಡ್ತಾನೆ ಅದು ಈಸಿ ಆಗೋದು ಮೇಡಮ್. ಏಕ್ದಮ್ ಯಾವುದೇ ಕೆಲಸ ಆದ್ರೂ ಕಷ್ಟನೇ ಕಾಣಿಸೋದು.
ಅದು ನೋಡಿದಾಗ ನಮ್ಮಣ್ಣ ಈ ಥರ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ನಮಗೆ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತದು.
ಅದಕ್ಕೂ ಮುಂಚೆ ನಿಮಗೆ ಐಡಿಯಾ ಇತ್ತಾ ಈ ಫೀಲ್ಡಿಗೆ ಬರಬೇಕು ಹಾಗೆ ಹೇಗೆ ಅಂತ ಏನಾದರೂ ಅನ್ಸಿತ್ತು?
ಐಡಿಯಾ ಇಲ್ಲ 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 ಮೇಡಮ್, ಆ ಥರ ಏನೂ ಇಲ್ಲ. ಸುಮ್ಮನೆ ರಸ್ಟ್ಗೋಸ್ಕರ ಆಕ್ಸಿಡೆಂಟ್ ಆಗಿ ಬಂದಿದ್ದು.
ಅಚಾನಕ್ಕಾಗಿ ಬಂದ್ರಿ, ಇವಾಗ ಅದನ್ನೇ ಬದುಕಾಗಿಸ್ಕೊಂಡಿದ್ದೀರಾ.
ನಾವು ಸುಮಾರು ಜನ ಇವಾಗ ನೋಡಿ ಕಲಿಯೋಕ್ಕೆ ಅಂತ ಹುಡುಗರೇ ಇಲ್ಲ ಮೇಡಮ್. ಈ ಬೇಸಿಗೆ ರಜಕ್ಕೆ ಒಂದು 20-30 ಜನ ಬರೋರು. ನಾವು ತುಂಬ ಜನಕ್ಕೆ ಕೆಲಸ ಕಲಿಸ್ಕೊಟ್ಟಿದ್ದೀವಿ. ಈಗ ಒಂದು 7-8 ವರ್ಷದಿಂದ ಒಬ್ಬರೂ ಕಲಿಯೋಕ್ಕೆ ಬರ್ತಾಯಿಲ್ಲ ಮೇಡಮ್.
ಕಲಿಯಕ್ಕೆ ಬರುವಂಥ ಸ್ಟೂಡೆಂಟ್ಸ್ಗೆ ನೀವು ಫೀಸ್ ಏನಾದರೂ ಇಡ್ತೀರಾ ಹೇಗೆ?
ನಾವೇನು ಮಾಡಲ್ಲ, ನಾವೇ ಕೊಡ್ತೀವಿ ಮೇಡಮ್.
ಹಾಂ ಹಾಂ ಹಾಂ. ಕೆಲಸ ಕಲಿಸೋದ್ರ ಜೊತೆಲಿ ಅವರಿಗೆ ದುಡ್ಡು ಕೂಡ ಕೊಡ್ತೀರಾ?
ನಾವು ದುಡ್ಡು ಕೊಡ್ತೀವಿ
ಓಕೆ. ಹೇಗೆ ಸರ್ ಇದೆಲ್ಲ? ಅಂದರೆ ಜನರಿಗೆ ಮಾರಾಟ ಮಾಡಬೇಕಾದ್ರೆ ಎಷ್ಟು ಅಮೌಂಟ್ಗೆ ಮಾರ್ತಿದ್ದೀರಾ? ಬೇಸಿಕ್ ಎಷ್ಟಿರುತ್ತೆ ಹೇಗೆ?
ಮೇಡಮ್. ನಾವು ಇದೊಂದು 70,000ಕ್ಕೆ ಅಂದ್ಕೊಳ್ಳಿ, ಇದೊಂದು 70-75 ಸಾವಿರಕ್ಕೆ ಕೊಡ್ತೀವಿ.
ಹ್ಞೂ ಹ್ಞೂ
ಅವರು ಮಡಿಕೊಂಡು ಅವ್ರು ಸೇಲ್ ಮಾಡ್ತಾರೆ, ಆ ಥರ
ಹ್ಞೂ. ತಗೊಂಡು ಹೋಗ್ತಾ ಇದ್ದಾರಾ?
ತೊಗೊಂಡೋಗ್ತಾರೆ ಮೇಡಮ್.
ನಿಮಗೆ ಲಾಭ ಅಂತ ಏನು ಬರ್ತಿದೆ ಸರ್ ಹೇಳ್ಬೋದಾ?
ಮೇಡಮ್ ಏನಂದರೆ ಒಂದು 50% ಬರ್ಬೋದು, 10%.
ತಿಂಗಳಿಗೆ ಎಷ್ಟು ದುಡಿತಿದ್ದೀರಾ ಸರ್ ಇದರಿಂದ?
ಮೇಡಮ್ ಅದು ನಾವು ಲೆಕ್ಕ ಹಾಕ್ತಾಯಿಲ್ಲ, ರೆಡಿ ಮಾಡಿ ನೋಡಿ.
ಹ್ಞೂ ಹ್ಞೂ. ಒಂದು ಅಂದಾಜು ಹೇಳೋದಾದರೆ.
3 ತಿಂಗಳಿಂದ ನಾವು ಏನೂ ಮಾಡಿಲ್ಲ, ಬಿಸ್ನೆಸ್ ಕಮ್ಮಿ ಇದೆ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ. ಇವಾಗ ಇಷ್ಟೆಲ್ಲ ವರ್ಕ್ ಮಾಡಲಿಕ್ಕೆ ಎಷ್ಟು ಸಮಯ ತಗ್ಲುತ್ತೆ ಸರ್?
ಮೇಡಮ್ ಒಂದು ಒಬ್ಬರೇ ತಗೊಂಡ್ರೆ ಒಬ್ಬರೇ ಎಲ್ಲ ಮಾಡ್ತೀನಿ ಅಂದರೆ 3 ತಿಂಗಳು ಬೇಕು ಒಂದು ಚಿತ್ರ.
ಹ್ಞೂ, ಒಂದು ಚಿತ್ರ ಬೇಗ
ಬೇಗ ಅಂದರೆ 10-12 ಜನ ವರ್ಕರ್ಸ್ ಇದ್ದಾರೆ, ಎಲ್ಲ ಸೇರ್ ಮಾಡಿದ್ರೆ ಒಂದು 15 ಡೇಸಲ್ಲಿ ಆಗುತ್ತೆ ಮೇಡಮ್.
ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದೀರಾ?
ಒಂದು 12 ಜನ ಮಾಡ್ತಾಯಿದ್ದಾರೆ ಮೇಡಮ್.
ಹ್ಞೂ ಹ್ಞೂ. ಇದರಲ್ಲಿ ಎಷ್ಟು ಮರಗಳಿದೆ ಅಂತ ಹೇಳ್ಬೋದಾ?
ಮೇಡಮ್ ಲೆಕ್ಕ ಹಾಕೋಕ್ಕಾಗಿಲ್ಲ, ತುಂಬ ಇದೆ ಮೇಡಮ್.
ಹ್ಞೂ ಹ್ಞೂ. ಅಂದರೆ ಬೇಸಿಕ್ಕಾಗಿ ಯಾವ ಮರಗಳನ್ನ ಜಾಸ್ತಿ ಬಳಸ್ತೀರಾ ಅನ್ನೋದಾದರೆ?
ಮೇಡಮ್ ಸಂಪಿಗೆ, ನೇರಳೆ, ಹಳಸು ನೋಡಿ, ಇವೆಲ್ಲ ಯೆಲ್ಲೋ ಕಲರ್ ಹಳಸು, ಹಾಂ, ಇದೆಲ್ಲ ನೇರಳೆ, ಹಾಂ, ಕೆಳಗೆ ಹಾಕಿರೋ ಸಂಪಿಗೆ,
ಹಾಂ. ಹ್ಞೂ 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 ಹ್ಞೂ
ಇದು ಪಡಾಕ್ ಅಂತ ಬರ್ತದೆ, ಇದು ನಲ್ಲಿ ವುಡ್ಡು, ಇದು ಟೀಕ್ ವುಡ್ಡು, ಇದು ರೋಸ್ ವುಡ್ಡು, ಆ ಥರ ಎಲ್ಲ ಜಾತಿ ವುಡ್ ಇರ್ತದೆ.
ಹ್ಞೂ. ಓಕೆ.
ಇದು ಕಲರ್ ಮಾಡಿರೋ ಚಕ್ಕೆ ಹಾಕೋದು ಮೇಡಮ್.
ಹ್ಞೂ.
ಗ್ರೀನ್ ಇದೆ, ಗ್ರೀನು ಬ್ಲೂ ಅದು ಕಲರ್ ಆಗಿರ್ತದೆ. ಕಲರ್ ಮಾಡೋ
ಎಲ್ಲಿಂದ ತರಿಸ್ಕೊಂತೀರಾ ಮರ?
ಅದನ್ನ ಮಾಡೋರೇ ಇರ್ತಾರೆ ಮೇಡಮ್, ಮಾರ್ಕೆಟಿಂಗ್ ಮಾಡೋರೇ ಇರ್ತಾರೆ.
ಅಂದರೆ ನಿಮ್ಮೊಟ್ಟಿಗೆ ಕೆಲಸ ಮಾಡೋರು ಹೇಳ್ತಾ ಇದ್ರು, ದಸರಾ ಬಂತು ಅಂತಂದರೆ ನಮಗೆ ಒಳ್ಳೆ ವ್ಯಾಪಾರ ಆಗುತ್ತೆ ಅಂತ. ಎಕ್ಸಿಬಿಷನಲ್ಲೆಲ್ಲ ಪಾಲ್ಗೊಳ್ತೀರಾ ಹೇಗೆ?
ಇಲ್ಲ ಮೇಡಮ್, ಎಕ್ಸಿಬಿಷನ್ ನಾವೇನು ಇಡಲ್ಲ, ನಮ್ಮದೆಲ್ಲ ಎಕ್ಸಿಬಿಷನ್ ತಗೊಂಡೋಗಿ ಸೇಲ್ ಮಾಡ್ತಾರೆ. ಇಲ್ಲಿ ಮೈಸೂರು ಎಕ್ಸಿಬಿಷನ್ ಎಲ್ಲ ಹೊರ್ಗಡೆ ಡೆಲ್ಲಿ, ಬಾಂಬೆ ಎಲ್ಲ ಕಡೆನೂ ಹೋಗುತ್ತೆ, ತಗೊಂಡೋಗಿ ಸೇಲ್ ಮಾಡ್ತಾರೆ.
ಹ್ಞೂ ಹ್ಞೂ. ನಿಮ್ಮ ಹತ್ರ ಹೈಯೆಸ್ಟ್ ಸೇಲ್ ಆಗಿರುವಂಥ ಆರ್ಟ್ ಅಂದರೆ ಯಾವುದು ಸರ್?
ಮೇಡಮ್ ಇದೇನೆ ರಾಧಾಕೃಷ್ಣನೇ ಮೇಡಮ್. ಈ ರಾಧಾಕೃಷ್ಣ ಗ್ರೂಪ್ ರಾಧಾಕೃಷ್ಣ ಇದೆಯಲ್ಲ, ಇದು ತುಂಬ
ಇದೇ ಆರ್ಟನ್ನ ಭಾಳಷ್ಟು ಸಲ ಮಾಡಿದ್ದೀರಾ ಹೇಗೆ?
ತುಂಬ ದೊಡ್ಡ ದೊಡ್ಡದೆಲ್ಲ ಮಾಡಿದ್ರು.
ಒಬ್ಬರ ಮನೇಲಿ ನೋಡಿ ಎಲ್ಲಿ ತಗೊಂಡ್ರಿ, ನಾವು ತಗೊಬೇಕು ಅಂತ ಕಸ್ಟಮರ್ಸ್ ಬಂದಿದ್ದಿದೆಯಾ?
ಹಾಂ, ಬಂದಿದ್ದಾರೆ.
ಓಕೆ. ನಮ್ಮ ಮೈಸೂರಲ್ಲಿ ಜಾಸ್ತಿ ಸೇಲ್ ಆಗುತ್ತಾ ಬೇರೆ ಕಡೆಯಿಂದ?
ಬೇರೆ ಕಡೆ ಬೆಂಗಳೂರ ಮೇಡಮ್, ಮೈಸೂರು ಮಾರ್ಕೆಟ್ ಇದೆ, ಅವ್ರಿಗೆ ಜಾಗ ಗೊತ್ತಿಲ್ಲ ಮೇಡಮ್ ಅವ್ರಿಗೆ.
ಹ್ಞೂ. ಮೈಸೂರಲ್ಲಿ ಅಂತ ಮಾರ್ಕೆಟ್ ಇಲ್ವಾ ಹೇಗೆ ಅಂತ? ಹ್ಞೂ ಹ್ಞೂ.
ಅಂದ್ರೆ ಸರ್ಕಾರ ನಿಮ್ಮನ್ನ ಗುರುತಿಸುವಂತ ಕೆಲಸ ಮಾಡ್ತಿದ್ಯಾ?
ಇದು ಆ ಥರ ಏನು ಗುರುತಿಸ್ತಾ ಇಲ್ಲ ಸರ್ಕಾರ.
ಒಂದ್ ರೀತಿಯಾಗಿ ಸರ್ಕಾರದಿಂದ ಮನೆ ಕಲಾವಿದರಿಗೆ, ಈ ರೀತಿ ಕಲಾವಿದರಿಗೆ ಸರ್ಕಾರ ಒಂದು ವೇದಿಕೆ ಮಾಡಿಕೊಡ್ಬೇಕು ಅಂತ ಏನಾದ್ರು ಹೇಳ್ತೀರಾ?
ಗುರುತಿಸಿ ಮನೆ ಕೊಟ್ಟವರೆಲ್ಲ ಅದೇನೇ ಮೇಡಮ್. ಮಾಡ್ಕೊ ಹಾಂ, ಏನೇನು
ವೇದಿಕೆ ಬೇಡವಾ ನಿಮ್ಗೆ?
ಎಲ್ಲ ದೊಡ್ಡ ದೊಡ್ಡವ್ರು ಮೇಡಮ್ ಮಾಡಬೇಕು, ಅದೆಲ್ಲ ನಾವು ಹೇಳೋಕ್ಕಾಗುತ್ತಾ?
ಅಲ್ಲ, ಒಬ್ಬರಿಂದ ದನಿಗೂಡ್ಸಿದ್ರೇನೆ ಸಾಧ್ಯ ಅಲ್ವಾ?
ನಮಗೆಲ್ಲ ಇಲ್ಲ, ಅದೆಲ್ಲ ಎಲ್ಲ ಸೀನಿಯರ್ಗಳಿದ್ದಾರೆ.
ಹಾಂ ಹಾಂ ಹಾಂ
ಅದು ಇನ್ನೊಬ್ಬ ಕಲಾವಿದರು ಅವರೇ, ಅವ್ರಿಗೂ ಒಂದು ಸ್ವಲ್ಪ ಮನೆ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ. ಈಗಷ್ಟೇ ನಾನು ನಿಮ್ಮ ಅಂಗಡಿಗೆ ಬಂದಾಗ ನೋಡಿದೆ, ಸಾಕಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ, ಅದ್ರ ಬಗ್ಗೆ ಹೇಳ್ಬೋದಾ?
ಹಾಂ, ಇಲ್ಲಿ ನೋಡಿ ಮೇಡಮ್, ಬಂದಿದೆ ನೋಡಿ ಮೇಡಮ್. ಇಲ್ಲಿ ನೋಡಿ ಮೇಡಮ್, ಇದೊಂದು ಫಸ್ಟ್ ಬಂದಿದೆ ಮೇಡಮ್. ಹಾಂ, ಇದು ಎರಡನೇದು, ಅದೊಂದು ಮೂರನೇದು.
ಇವೆಲ್ಲವೂ ಕೂಡ ಸರ್ಕಾರದ ಕಡೆಯಿಂದ ಬಂದಿರೋದ, ಸಂಘ ಸಂಸ್ಥೆಗಳು ಗುರುತಿಸಿ ಕೊಟ್ಟಿರೋದು ಹೇಗೆ?
ಇದು ಮೈಸೂರು ಎಕ್ಸಿಬಿಷನ್ ಇದೆ ಮೇಡಮ್.
ವೀಕ್ಷಕರೇ, ಇಷ್ಟೊತ್ತು ಕಲೆಯ ಬಗ್ಗೆ, ಮಂಜುನಾಥ್ ಅವರು ಈ ಫೀಲ್ಡಿಗೆ ಬರಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋದ್ವಿ. ಈಗ ಈ ಕಲೆ ನೋಡಿದ್ರಲ್ಲ, ಇದರ ಸಾರಾಂಶನ ನಾವೆಲ್ಲರೂ ತಿಳ್ಕೊಬೇಕಲ್ವಾ? ಮಂಜುನಾಥ್ ಅವರೇ ಅದರ ಸಾರಾಂಶನ ಹೇಳ್ತಾ ಹೋಗ್ತಾರೆ. ಸರ್, ರಾಧಾಕೃಷ್ಣ ಇದ್ದಾರೆ, ಜೊತೆಯಲ್ಲಿ ಗೋಪಿಕೆಯರು ಕೂಡ ಇದ್ದಾರೆ. ಇದರ ಥಿಯರಿ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಇದು 3D work ಅಂತ. ಇಲ್ಲಿ ನೋಡಿ ಮೇಡಮ್, ನೋಡಿ 2 ಇಂಚ್ 1.75 ಇಂಚ್ ಹೈಟ್ ಬರ್ತದೆ, 3D effect ಅಂತ. ಹಾಂ, ಪೂರ್ತಿ ಗಾರ್ಡನ್, ಬೃಂದಾವನ ಗಾರ್ಡನ್ ಹೆಂಗಿರ್ತದೆ ಪೂರ್ತಿ ಎಲ್ಲನೂ ಇದೆ ಮೇಡಮ್. ನವಿಲು, ಜಿಂಕೆ, ಬಡ್ಸು, ಮೊಲ, ಹಾಂ, ಹಸು, ರಾಧಾಕೃಷ್ಣ ಏನು ಬೇಕು ಸಬ್ಜೆಕ್ಟು ಎಲ್ಲ ಹಾಕಿ ಈ ಥರ ಒಂದು ಕಲೆ ಮಾಡಿ ಒಂದು ಬೋರ್ಡ್ ಮಾಡ್ತೀವಿ ಮೇಡಮ್.
ಒಂದೇ ಫ್ರೇಮ್ನಲ್ಲಿ ಬೃಂದಾವನ ಹೇಗಿತ್ತು ಅನ್ನುವಂಥದ್ದನ್ನ ಕಟ್ಕೊಡೋ ಪ್ರಯತ್ನ ಇದೆ.
ಹಾಂ
ಸರ್, ಈ ಭಾಗದಲ್ಲಿ ಶ್ರೀನಿವಾಸ್ ಕಲ್ಯಾಣ ಕೂಡ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ಮೇಡಮ್, ಇದು ಶ್ರೀನಿವಾಸ ಕಲ್ಯಾಣ. ಇದು ಈ ಶ್ರೀನಿವಾಸನ್ಗೆ ಮದುವೆ ಆಗಿರೋದಂಗೆ ಏನು ಎತ್ತು ಅಂತ ಎಲ್ಲನೂ ಸ್ಟೋರಿ ಬರ್ತದೆ ಮೇಡಮ್. ಮೇಲೆ ದಶಾವತಾರ ಬರ್ತದೆ. ಇದು 3D work madam. ಇನ್ನೂ ಫೈನಲ್ ಆಗಿಲ್ಲ, ಫೈನಲ್ ಆಗಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರ್ತದೆ
ಯಾವೆಲ್ಲ ದೇವತೆಗಳಿದ್ದಾರೆ ಸರ್ ಇದರಲ್ಲಿ?
ಮೇಡಮ್. ಎಲ್ಲ ದೇವರು ಇದ್ದಾರೆ ಮೇಡಮ್,
ಅಂದ್ರೆ ಮೇನ್ ಮೇನ್ ಯಾರಿದ್ದಾರೆ? ಆ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲರೂ ಕೂಡ.
ವಿಷ್ಣು ಎಲ್ಲರೂ ಇದ್ದಾರೆ
ಸರ್, ಇದು ಕಾನ್ಸೆಪ್ಟ್ ಎಲ್ಲ ನೀವೇ ರೆಡಿ ಮಾಡ್ಕೊಂತೀರಾ ಹೇಗೆ?
ಮೇಡಮ್. ಇದು ಒಬ್ರು ಇದ್ದಾರೆ, ಅವರೇ ಡ್ರಾಯಿಂಗ್, ನಾವು ಹಿಂಗೆ ಹಿಂಗೆ ಹೇಳ್ತೀವಿ, ಅವರು ಡ್ರಾಯಿಂಗ್ ಮಾಡಿಕೊಡ್ತಾರೆ ಮೇಡಮ್.
ನಿಮ್ಮ ಕಲ್ಪನೆಗೆ ರೂಪ ಕೊಡೋರು ಬೇರೆ, ಆ ಕಲ್ಪನೆಯನ್ನ ಕಣ್ಮುಂದೆ.
ಹಾಂ ಹೌದು, ಇಲ್ಲ ಅವ್ರಿಗೆ ಹೇಳ್ಬಿಟ್ರೆ ಅವರೇ ಮಾಡಿಬಿಡ್ತಾರೆ ಮೇಡಮ್.
ಓಕೆ.
ಹಾಂ
ಮತ್ತೊಂದು ಕ್ಯೂಟ್ ಆಗಿರುವಂತಹ ರಾಧಾಕೃಷ್ಣನ ಜೋಡಿನ ನೋಡ್ತಾ ಇದ್ದೀರಾ. ಪ್ರೇಮಕ್ಕೆ ಮತ್ತೊಂದು ಹೆಸರು ಅಂದ್ರೆ ಅದು ರಾಧಾಕೃಷ್ಣ. ಈ ರಾಧಾಕೃಷ್ಣನ ಹಿಂದಿರುವಂತಹ ಸ್ಟೋರಿನ ಮಂಜುನಾಥ್ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಸರ್, ಇದನ್ನ ರೆಡಿ ಮಾಡ್ಲಿಕ್ಕೆ ಎಷ್ಟು ಶ್ರಮ ಹಾಕಿದ್ದೀರಾ? ಅಷ್ಟು ಅದ್ಭುತವಾಗಿ ಬಂದಿದೆ ಕಲೆ.
ಮೇಡಮ್, ಇದೊಂದು ತಿಂಗಳಾಗುತ್ತೆ ಮೇಡಮ್, ಒಂದು ರೆಡಿ ಮಾಡೋಕ್ಕೆ, ಎಲ್ಲ ಸೇರಿ ರೆಡಿ ಮಾಡೋಕ್ಕೆ ಒಂದು ತಿಂಗಳಾಗುತ್ತೆ. ಇದು ಒಂಥರ ಡಿಸೈನ್ ಚೇಂಜು ಮೇಡಮ್, ರಾಧಾಕೃಷ್ಣಲ್ಲಿ ಇದು ಒಂಥರ ಚೇಂಜು. ತುಂಬ ಪ್ಯಾಟರ್ನ್ ಇದೆ ಮೇಡಮ್.
ತುಂಬ ವೆರೈಟಿ ಇದೆ ರಾಧಾಕೃಷ್ಣನ.
ನಾನು ನೋಡಿದ ಎಲ್ಲದಕ್ಕಿಂತ ಇದು ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ.
ಹಾಂ,
ಮುಖ ಚಹರೆ ಇರಬಹುದು, ಬ್ಯಾಕ್ಗ್ರೌಂಡ್ ಇರಬಹುದು, ಎಲ್ಲವೂ ಅದ್ಭುತವಾಗಿ ಬಂದಿದೆ.
ತುಂಬ ತುಂಬ ಇದಿದೆ, ಡಿಸೈನ್ಸ್ ಇದೆ ಮೇಡಮ್, ಎಲ್ಲ ಥರ ಡಿಸೈನ್
ಎಷ್ಟು ಶ್ರಮ ಹಾಕಿದ್ರಿ ಸರ್ ಇದನ್ನ ರೆಡಿ ಮಾಡ್ಲಿಕ್ಕೆ?
ಮೇಡಮ್. ಇದು ಮಾಡೋಕ್ಕೆ ಒಂದು ತಿಂಗಳಾಗುತ್ತೆ ಮೇಡಮ್.
ಎಷ್ಟು ಜನರ ಕೈ ಚಳಕ ಇದೆ ಇದ್ರ ಹಿಂದೆ?
ಮೇಡಮ್ ಎಲ್ರದ್ದು ಇದೆ, ಫ್ಯಾಕ್ಟ್ರಿಲಿರೋರ್ದು ಎಲ್ಲರೂ ಇದೆ. ಇದು ಎಂಗ್ರೇವಿಂಗ್ ಮಾಡೋರೇ ಬೇರೆ. ಈ ಥರ ಜೆರಾಕ್ಸ್ ಹಾಕ್ಸ್ತೀವಿ, ಡ್ರಾಯಿಂಗ್ ಮಾಡಿ ಜೆರಾಕ್ಸ್ ಹಾಕ್ಸ್ತೀವಿ. ಹಾಂ, ಜೆರಾಕ್ಸ್ ಹಾಕ್ಸಿ ಈ ಥರ ಎಲ್ಲ ಮರಕ್ಕೆ ಯಾವ್ಯಾವ ಕಲರ್ ಬೇಕೋ ಆ ಕಲರೆಲ್ಲ ತಗೊಂಡು ಕಟ್ ಮಾಡ್ತೀವಿ ಮೇಡಮ್. ಇಲ್ಲಿ ನೋಡಿ ಮೇಡಮ್, ಇದು ರಾಧೆ ಆಗಿರೋದು, ಇದು ಕೃಷ್ಣ ಇಲ್ಲಿ ಬರುತ್ತೆ ಮೇಡಮ್, ಈಗ ಬರುತ್ತೆ. ಒಂದೊಂದು ಪೀಸು ಇದು ಸಣ್ಣ ಬ್ಲೇಡ್ ಇದೆ ನೋಡಿ, ಇಷ್ಟು ಸಣ್ಣ ಕೂದಲಷ್ಟಿದೆ ಮೇಡಮ್. 2-3 ಕೂದಲು ಸೇರಿದ್ರೆ ಏನು ದಪ್ಪ ಬರ್ತದೆ ಆ ದಪ್ಪ ಇದೆ. ಇದರಿಂದ ಹೀಗೆ ಕಟ್ ಮಾಡೋದು.
ಈ ಕಟ್ಟಿಂಗ್ ವರ್ಕ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
Wood work madam. ನಾನು ಫೋರ್ತ್ ಸ್ಟ್ಯಾಂಡರ್ಡಿಂದ ಮಾಡ್ತಾಯಿದ್ದೀನಿ.
ಅಷ್ಟು ಚಿಕ್ಕ ವಯಸ್ಸಿಗೆ ಇದ್ರ ಮೇಲೆ ಆಸಕ್ತಿ ಬರೋಕ್ ಕಾರಣ ಏನು?
ಹೌದು. ಈಗ ನಮ್ಮ ಚಿಕ್ಕಪ್ಪ ಅವ್ರು ಹೇಳಿದ್ರಲ್ಲ, ನಮ್ಮ ಅಪ್ಪ ಅಣ್ಣ ಅಂತ, ಅವ್ರ ಮಗಳು, ಅದರಿಂದ ಬಂದೆ ಮೇಡಮ್. ನೋಡಿ ನೋಡಿ ಕಲ್ತಿದ್ದೀವಿ.
ಬ್ಲಡ್ಡಲ್ಲೇ ಬಂದಿದೆ ಕಲೆ.
ಹೌದು ಹೌದು ಮೇಡಮ್, ಹೌದು.
ಮುಂದಿನ ಪೀಳಿಗೆಗೂ ಕೂಡ ಇದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಆಸೆ ಇದೆ.
ಮ್ಯಾಮ್ ಏನು ಅಂತಂದರೆ, ಇದು ಈಗಿನ ಜನ್ರೇಷನ್, ಆವಾಗ ಜನ್ರೇಷನ್ಗೆ ಇದು ಕಲಿಬೇಕು ಅನ್ನೋ ಒಂದು ಆಸಕ್ತಿ ಇತ್ತು. ಈಗಿನ ಜನ್ರೇಷನ್ಗೆ ಇದನ್ನು ಕಲಿಬೇಕು ಅಂತ ಯಾರ ಮೈಂಡಲ್ಲೂ ಇಲ್ಲ. ಯಾಕೆ?
ಆರ್ಟ್ ನೋಡಿದ್ರೆ ಅದು ಇಷ್ಟ ಆಗುತ್ತೆ ಅಷ್ಟೇ, ಅದ್ರ ಹಿಂದಿರೋ ಶ್ರಮ ನಾವು ಕಲಿಬೇಕು ಅನ್ನೋ.
ಹೌದು, ಅದು ಯಾರು ಎಫೆಕ್ಟ್ ಆಗ್ತಾಯಿಲ್ಲ ಮೇಡಮ್ ಅದ್ರ ಮೇಲೆ. ಏನು ಅಂತಂದರೆ, ಈಗ ನಾವು ಕಲ್ತಿದ್ದೀವಿ ಆವಾಗಿಂದ. ನಮಗೆ ಅವಾಗ ಸ್ಕೂಲ್ಗೆ ಹೋಗ್ತಿದ್ವಿ, ಮನೆಗೆ ಬಂದು ಏನಿದೆ ಅದನ್ನು ಕೆಲಸ ಮುಗಿಸಿ ಅಪ್ಪನ ಜೊತೆ ಕುತ್ಕೊಂಡು ಕೆಲಸ ಮಾಡ್ತಿದ್ವಿ. ಅವಾಗ ಎಲ್ಲರ ಜೊತೆ ಹಿಂಗೆ ಮಾಡ್ತೀವಿ. ನಮ್ಮ ದೊಡ್ಡ ನಮ್ಮ ನಾವು ಮೂರು ಜನ ಹೆಣ್ಮಕ್ಳು, ನಾವು ಇದೇ ಕೆಲಸ, ನಮ್ಮ ಅಕ್ಕಂದಿರು ಇದೇ ಮಾಡ್ತಾರೆ, ನಾವು ಇದೇ ಮಾಡ್ತೀವಿ. ನಾವು ಇಲ್ಲಿ ಹತ್ರ ಅಂತ ಅಂದ್ಬಿಟ್ಟು ನಮ್ಮ ಮನೆ ಹತ್ರ ಅಂದು ನಮ್ಮ ಚಿಕ್ಕಪ್ಪನ ಫ್ಯಾಕ್ಟ್ರಿಗೆ ಬಂದು ಮಾಡ್ತಾ ಇರೋದು. ಆ್ಯಕ್ಚುಲಿ ನಾನು ಮನೇಲಿ ಮಾಡ್ತಿದ್ದೆ ಮುಂಚೆ, ಅಲ್ಲಿ ಒಂದು ಸ್ವಲ್ಪ ಇಲ್ಲಿ ಅಲ್ಲೇನು ಇಲ್ಲೇ ಅಲ್ವಾ ಫ್ಯಾಕ್ಟ್ರಿ ಅಂತ ಬಂದು ಇಲ್ಲಿ ಮಾಡ್ತೀನಿ ಮೇಡಮ್ ಕೆಲಸನ.
Thank you.
Thank you madam.
Yes, ನೋಡಿದ್ರಲ್ಲ 3D art work ಯಾವ ರೀತಿಯಾಗಿ ನಡೆಯುತ್ತೆ, ಯಾವ ರೀತಿ ಡಿಮ್ಯಾಂಡ್ ಇದೆ, ಇದನ್ನು ತಯಾರು ಮಾಡಲಿಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ, ಎಲ್ಲವನ್ನು ಕೂಡ ಮಂಜುನಾಥ್ ಅವರಿರಬಹುದು, ಅವರ ಜೊತೆಯಲ್ಲಿ ಕೆಲಸ ಮಾಡುವಂಥವ್ರೆಲ್ಲರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಹೇಳ್ಕೊಟ್ರು. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯಾದಂಥ ವಿಶೇಷ ಸ್ಟೋರಿಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Indian TV.